ವೇದಿಕೆ ಮೇಲೆ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರುವಂಥ ಶಿವಯೋಗಿ ಡಾಕ್ಟರ್ ಶಿವಪ್ರಕಾಶ್ ತುಕ್ಕನವರ ಸ್ವಾಮೀಜಿಗಳ ಪಾದಾರವಿಂದ ನಮಿಸಿ, ವೇದಿಕೆ ಮೇಲೆ ಆಸೀನ ಇರುವಂಥ ಹಿರಿಯ ಮಕ್ಕಳ ಸಾಹಿತಿಗಳು ಸಹೃದಯಿಗಳಾದಂಥ ಶ್ರೀಯುತ ಜಯವಂತ ಕಾಡದೇವ್ರ ಸರ್ ಅವರೇ, ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಈಶ್ವರಣ್ಣ ಪಾಟೀಲ್ ಅವರೇ, ಹಾಗೂ ನಿವೃತ್ತ ಶಿಕ್ಷಕರು ಪಂಚಮಸಾಲಿ ಸಮಾಜದ ಅಧ್ಯಕ್ಷರಾಗಿರುವಂಥ ಮಿಳ್ಳಿ ಸರ್ ಅವರೇ, ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎಲ್ಲ ಗಣ್ಯರೇ ಹಾಗೂ ಎಲ್ಲ ಅಕ್ಕಂದಿರೇ, ನಮ್ಮ ನಗರಸಭೆಯ ಅಧ್ಯಕ್ಷರಾದಂಥ ವಿದ್ಯಾ ದಬಾಳಿ ಮೇಡಮ್ ಅವರೇ ಹಾಗೂ ಸೌದಿ ಮೇಡಮ್ ಅವರೇ, ಹಾಗೂ ವೇದಿಕೆ ಮೇಲೆ ಆಸೀನರಿರುವಂಥ ಎಲ್ಲ ಗಣ್ಯಮಾನ್ಯರೇ, ನಿಮಗೆಲ್ಲ ನೋಡ್ತಾ ಇದ್ದರೆ ಇವತ್ತಿನ ಕಾರ್ಯಕ್ರಮ ಬಹಳ ವಿಶೇಷವಾದ ಕಾರ್ಯಕ್ರಮ. ನಾನು ಕೂಡ ಶಾಲೆಗಳ ಕಾರ್ಯಕ್ರಮ, ವಾರ್ಷಿಕೋತ್ಸವ ಕಾರ್ಯಕ್ರಮ ಬಹಳಷ್ಟು ಭಾಗವಹಿಸ್ತಾ ಇದ್ದೀವಿ. ಆದರೆ ಇವತ್ತಿನ ಕಾರ್ಯಕ್ರಮ ಬಹಳ ವಿಶೇಷವಾದದು. ಶಾಲೆ ಹೆಸರೇ ಗುರುಕುಲ ಅಂತದ. ಈ ಕೃಷ್ಣಾ ನದಿಯ ದಡದಲ್ಲಿ ಗಿಡ ಮರಗಳ ಒಂದು ಬಯಲಿನಲ್ಲಿ ಸುಂದರವಾಗಿ ನಿರ್ಮಾಣವಾಗಿರುವಂಥ ಆಶ್ರಮ ಮತ್ತು ಶಾಲೆ. ನಿಜವಾಗಲೂ ಇದೊಂದು ತಪೋಭೂಮಿ. ಇಲ್ಲಿ ಇಬ್ಬರು ಗುರುಗಳು ಮತ್ತು ಮಾತೋಶ್ರೀ ಅವರು ತಪಸ್ಸು ಮಾಡಿದಂಥ ಒಂದು ಪುಣ್ಯಕ್ಷೇತ್ರ. ಈ ಜಾಗದಲ್ಲಿ ಕಲಿಯುವಂಥ ಮಕ್ಕಳೇ ನಿಜವಾಗಿಯೂ ಪುಣ್ಯವಂತರು ಅಂತ ಹೇಳಕ್ಕೆ ಬಹಳ ಸಂತೋಷ ಆಗ್ತದೆ. ಯಾಕಂದ್ರೆ ಇನ್ನು ವೇದಿಕೆ ಮೇಲೆ ನೋಡ್ತಾ ಇದ್ದೀವಿ, ಶಿವ ಬಂದು ಹೋದ, ಅಕ್ಕ ಮಾದೇವಿ ಬಂದಳು, ಆಮೇಲೆ ಲಂಬಾಣಿ ಡ್ರೆಸ್ ಅಂತ ವಿದ್ಯಾರ್ಥಿನಿ ಬಂದಳು, ಇನ್ನೇನು ಗಾಂಧಿ ಅಜ್ಜ ಭಾರತ್ ಮಾತೆ ಕೂಡ ಬರಲಿದ್ದಾರೆ. ಆ ಚಿಕ್ಕ ಚಿಕ್ಕ ಮಕ್ಕಳು ನೋಡೋದೇ ಒಂದು ಸಂತೋಷ. ಯಾಕಂದ್ರೆ ಅತ್ಯಂತ ಮುಗ್ಧ ಮಕ್ಕಳು, ಅವ್ರು ನಕ್ಕರು ಚಂದ, ಹತ್ತರು ಚಂದ. ಸ್ಟೇಜ್ ಮೇಲೆ ಬಂದಾಗ ನಾವು ದೊಡ್ಡವರಿದ್ದಾಗ ಸ್ಟೆಪ್ ಹಿಂಗಿರ್ಬೇಕಾಗಿತ್ತು ಹಿಂಗಿರ್ಬೇಕಾಗಿತ್ತು ಅಂತೀವಿ. ಈ ಸಣ್ಣ ಮಕ್ಕಳು ಏನೋ ಒಂದು ಸ್ಟೆಪ್ ಇಟ್ಟರು ಸರಿದ ತಪ್ಪೆ ಸ್ಟೆಪ್ಪೇ ಅದು. ಅಲ್ಲಿ ಸರಿ ತಪ್ಪು ಅಂತ ಹುಡ್ಕಾಡಂಗಿಲ್ಲ, ಆ ಚಂದವನ್ನು ನೋಡ್ಬೇಕಾಗ್ತದ. ಆ ದಿಶೆಯೊಳಗ ಆ ಮೊದಲನೇ ಬಾರಿಗೆ ಈ ಶಾಲೆಯಲ್ಲಿ ವಾರ್ಷಿಕೋತ್ಸವ ನಡೀತಾ ಇದೆ ಮಕ್ಕಳದು. ಇದೇ ವರ್ಷ ಆರಂಭವಾಗಿರುವಂಥ ಎಲ್ ಕೆ ಜಿ ಮಕ್ಕಳು, ಕೇವಲ ಮೂರರಿಂದ ನಾಲ್ಕು ವರ್ಷದ ಮಕ್ಕಳ ಒಂದು ಅವ್ರು ಇಟ್ಕೊಂಡು ಆ ಮಕ್ಕಳಿಗೆ ವಿದ್ಯೆಯನ್ನು ಕಲಿಸೋದೇ ಬಹಳ ದೊಡ್ಡ ಕೆಲಸ ರೀ. ದೊಡ್ಡ ಮಕ್ಕಳಿಗೆ ತಿದ್ದೋದು ಬಹಳ ಸರಳ, ದೊಡ್ಡ ಮಕ್ಕಳಿಗೆ ಹೇಳೋದು ಬಹಳ ಸರಳ. ಅದು ಏನ್ ಚಿಕ್ಕ ಮಕ್ಕಳದವಲ್ಲ, ಇವು ಒಂದೊಂದು ಸ್ಟೆಪ್ ಹೇಳ್ಬೇಕಾದ್ರೆ ಒಂದೊಂದು ದಿವಸ ಬೇಕು. ಯಾಕಂದ್ರೆ ಅತ್ಯಂತ ಮಣ್ಣಿನ ಮುದ್ದೆ ಇದ್ದಂಗೆ ಅದು. ಆ ಮಣ್ಣಿನ ಮುದ್ದೆಯನ್ನು ನಾವು ಹೆಂಗೆ ತಿತ್ತೀವಲ್ಲ ಆ ರೀತಿ ರೆಡಿ ಆಗ್ತದ. ಆ ಮಕ್ಕಳನ್ನ ತಿದ್ದಿ ಬೆಳೆಸುವ ಮೂಲಕ ಈ ಒಂದು ಸುಂದರವಾದಂಥ ವಾತಾವರಣದಲ್ಲಿ ಗುರುಕುಲ ಅಂತ ನಾವು ಹಿಂದಿನ ಕಾಲದಲ್ಲಿ ನೋಡ್ತಾ ಇದ್ದೀವಿ. ಆಗಿನ ಶಿಕ್ಷಣ ಪದ್ಧತಿ ಹೆಂಗಿತ್ತಂದ್ರೆ ಗುರು ಇರುವಂತ ಗುರುವಿನ ಮನೆಗೆ ವಿದ್ಯಾರ್ಥಿ ಬರ್ತಾ ಇದ್ರು. ಬಹುಶಃ ಇವತ್ತು ಈ ತಪೋಭೂಮಿಯ ಗುರು ಈ ಮಕ್ಕಳನ್ನ ಕರೆಸಿಕೊಂಡಿದ್ದಾನೆ ಅಂತ ಅನಿಸ್ತದೆ ಇವತ್ತು. ಯಾಕಂದ್ರೆ ಗುರುಕುಲ ಅಂದ್ರೆ ಇದು ಗುರುರೊಂದು ಜಾಗ ಮತ್ತು ಗುರುಕುಲದ ವಾತಾವರಣವೇ ಇರುವಂತ ಜಾಗ. ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಗಿಡಗಳದವ, ನೆರಳದವ, ಈ ನಗರದ ಜಂಜಾಟ ಇಲ್ಲ, ವಾಹನಗಳ ಕಿರಿಕಿರಿ ಇಲ್ಲ, ಯಾವುದೇ ಜನರ ಯಾವುದೇ ಶಬ್ದ ಇರ್ಬೋದು, ಯಾವುದೇ ತೊಂದರೆ ಇಲ್ಲ. ಅಂತ ಒಂದು ಸುಂದರವಂತ ವಾತಾವರಣದಲ್ಲಿ ಮಕ್ಕಳನ್ನ ಬೆಳೆಸುವಂತ ಕೆಲಸ ಈ ಶಾಲೆ ಮಾಡ್ತಾ ಇದೆ. ನಿಜವಾಗ್ಲೂ ಬಹಳ ದೊಡ್ಡ ಕೆಲಸವನ್ನು ಈ ಶಾಲೆ ಮಾಡ್ತಾ ಇದೆ ಅಂತ ಹೇಳೋಕೆ ಸಂತೋಷ ಆಗುತ್ತದೆ. ಇವತ್ತಿನ ಮಕ್ಕಳು ನಾಳೆಯ ನಾಗರಿಕರನ್ನು ಕರಿತೀವಿ. ಈ ಸಣ್ಣ ವಯಸ್ಸಿನಂತ ಮಕ್ಕಳನ್ನ ಬೆಳೆಸುವಂತ ಜವಾಬ್ದಾರಿ ಇವತ್ತಿನ ಪಾಲಕರ ಮೇಲೆ ಬಹಳ ದೊಡ್ಡದಾಗಿದೆ. ನಾವು ಹಿಂದೆಲ್ಲ ನೋಡ್ತಿದ್ವಿ, ಮನೆಗೆ ಹತ್ತಾರು ಮಕ್ಕಳು ಇರ್ತಿದ್ರು. ಆದ್ರೆ ಇವತ್ತಿರೋದೇ ಒಂದು ಎರಡು ಮಕ್ಕಳು. ಆ ಒಂದು ಎರಡು ಮಕ್ಕಳನ್ನ ಮುತ್ತುರತ್ನಗಳಂತೆ ಬೆಳೆಸ್ತೇವೆ ನಾವು. ಆ ಮಕ್ಕಳು ನಾಳೆ ದೊಡ್ಡವರಾಗಿ ಮುತ್ತುರತ್ನಗಳಾಗಿ ಬೆಳಿಬೇಕು ಅನ್ನುವಂಥ ಒಂದು ಹಂಬಲ ನಮ್ಮಲ್ಲಿರ್ತದ. ಆ ದಿಶೆಯೊಳಗ ಅವ್ರಿಗೆ ಬೇಕಾದಂತ ಸಂಸ್ಕಾರವನ್ನ, ಸಂಸ್ಕೃತಿಯನ್ನ ಕೊಡಬೇಕು. ಮಠಗಳು ಈ ಆಶ್ರಮವನ್ನ ನೋಡಿದಾಗ ನೆನಪಾಗೋದೇನೆಂದ್ರೆ, ಕರ್ನಾಟಕದ ಉದ್ದಗಲಕ್ಕೂ ನೂರಾರು ಮಠಗಳದಾವ. ಆ ನೂರಾರು ಮಠಗಳು ಮಾಡ್ತಿರುವಂತ ಎರಡು ಕೆಲಸಗಳು ಬಹಳ ಮುಖ್ಯವಂತ ಎರಡು ಕೆಲಸಗಳು ಅಂದ್ರೆ, ಒಂದು ಅನ್ನದಾಸೋಹ, ಇನ್ನೊಂದು ಶಿಕ್ಷಣ ದಾಸೋಹ. ಇವೆರಡೂ ಒಬ್ಬ ಮನುಷ್ಯನಿಗೆ ಸಂಸ್ಕಾರವನ್ನ ಒದಗಿಸ್ಲಿಕ್ಕೆ ಬೇಕಾದಂತ ಎರಡು ಪುಣ್ಯದ ಕೆಲಸಗಳು ಇವು. ಅನ್ನದಾಸೋಹ ನಾವು ಬದುಕಲಿಕ್ಕೆ ಬೇಕಾದ್ರೆ ಹೇಗೆ ಬದುಕಬೇಕನ್ನೋದಕ್ಕೆ ನಮ್ಮ ಶಿಕ್ಷಣ ದಾಸೋಹ ಬೇಕು. ಈ ಎರಡೂ ಕಾರ್ಯಗಳನ್ನ ನಮ್ಮ ಕರ್ನಾಟಕದ ನೂರಾರು ಮಠಗಳು ಮಾಡ್ತಾ ಇವೆ. ಅಂತ ಪುಣ್ಯದ ಕೆಲಸವನ್ನ ಮುಂದುವರಿಸಿರುವಂತ ಈ ಆಶ್ರಮಕ್ಕೆ ನಿಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆ ಮೂಲಕ ಒಂದು ನಮೋ ನಮಃ ಶರಣು ಶರಣಾರ್ಥಿಗಳನ್ನ ಹೇಳೋಣ. ಯಾಕಂದ್ರೆ ಮಕ್ಕಳನ್ನ ಇವತ್ತು ನಾವು ಬೆಳೆಸ್ತಾ ಇದೀವಿ. ಮೊದಲಿಗಿಂತ ಇವತ್ತು ದುಡ್ಡಿನ ಹರಿವು ಬಹಳಷ್ಟದ, ಎಲ್ಲರ ಕಡೆ ದುಡ್ಡದ. ಇವತ್ತು ಎಲ್ಲರೂ ಮಕ್ಕಳನ್ನ ಬಹಳ ಚೆನ್ನಾಗಿ ಬೆಳೆಸ್ತಾ ಇದೀವಿ. ಆದ್ರೆ ಆ ಮಕ್ಕಳಿಗೆ ಸಂಸ್ಕಾರ ಮತ್ತು ಸಂಸ್ಕೃತಿ ಕಲಿಸೋದು ಬಹಳ ಮುಖ್ಯದ. ನಮ್ಮಲ್ಲಿ ಬಹಳಷ್ಟು ದುಡ್ಡು ಅಂತ ಹೇಳಿ ಬಹಳ ಐವತ್ತು ಸಾವಿರ ಫೀಸ್ ತಗೊಂಡ ಶಾಲೆಗಳಿಗೆ, ಲಕ್ಷಾಂತರ ಫೀಸ್ ತಗೊಂಡ ಶಾಲೆಗಳನ್ನ ನಾವು ಸೇರಿಸ್ತಾ ಇರ್ತೀವಿ. ಆದ್ರೆ ಸಂಸ್ಕಾರವಿಲ್ಲದ ಬದುಕನ್ನು ನಾವು ಕಟ್ಟಿದೆ ಆಯ್ತಂದ್ರೆ ಅದರ ಏನೂ ಪ್ರಯೋಜನವಿಲ್ಲ. ಆದ್ದರಿಂದ ಮಕ್ಕಳಿಗೆ, ನಮ್ಮ ಮನೆಯಲ್ಲಿರುವಂಥ ಕಿರಿಯರಿಗೆ ಸಂಸ್ಕಾರ ಕಲಿಸ್ಬೇಕು. ಸಂಸ್ಕಾರ ಅಂದ್ರೆ ಏನು? ಬದುಕುವ ರೀತಿ. ಅದು ಸಂಸ್ಕಾರ ಅನ್ನೋದು ಬದುಕುವ ರೀತಿ. ನಾವು ನಮ್ಮ ನೆರೆಹೊರೆಯವರಿಗೆ ಹೊರೆಯಾಗದಂತೆ ಬದುಕುವುದೇ ಸಂಸ್ಕಾರ. ನಮ್ಮ ಅಜ್ಜ ಅಜ್ಜಿಯರಿಗೆ ಗೌರವ ಕೊಡುವುದು ಸಂಸ್ಕಾರ. ಹೆತ್ತ ಅಪ್ಪ ಅಮ್ಮನ್ನ ನೋಯಿಸದೆ ಅವರಿಗೆ ಕೀರ್ತಿ ತರುವುದು ಸಂಸ್ಕಾರ. ಸಂಸ್ಕಾರ ಬಹಳ ದೊಡ್ಡ ಅರ್ಥ ಕೊಡೋದು ಬೇಡ ಅದಕ್ಕೆ. ನಮ್ಮ ಮನೆಯ, ನಮ್ಮ ಇರುವಿಕೆಯ ಒಂದು ಅರ್ಥವನ್ನೇ ನಾವು ಅದಕ್ಕೆ ಕೊಟ್ಟಿದ್ದಾಯ್ತಂದ್ರ ನಮ್ಮ ಬದುಕಿನಲ್ಲಿ ಪ್ರತಿ ಎಳೆ ಎಳೆಯಲ್ಲಿಯೂ ಸಂಸ್ಕಾರ ಅದ. ಆ ಸಂಸ್ಕಾರವನ್ನು ಕಲಿಸಿಕೊಡುವಂಥ ಕೆಲಸಗಳನ್ನ ಇಂಥ ಆಶ್ರಮಗಳು, ಇಂಥ ಶಾಲೆಗಳು ಮಾಡ್ತವೆ ಇವತ್ತು. ಯಾಕಂದ್ರೆ ಎಳೆಯ ವಯಸ್ಸಿನಲ್ಲಿ ಆ ಸಂಸ್ಕಾರವನ್ನು ಬೆಳೆಸಿದ್ದೆ ಆಯ್ತಂದ್ರೆ ನಾಳೆ ಮಕ್ಕಳು ದೊಡ್ಡವಾದ ಮೇಲೆ ಆ ಸಂಸ್ಕಾರದ ಮೂಸೆಯಲ್ಲಿ ಬೆಳೆದು ಅಂದ್ರೆ ಆ ಮಕ್ಕಳು ನಿಜವಾಗ್ಲೂ ಒಂದು ಸಾರ್ಥಕವಾದ ಜೀವನವನ್ನ ಸಾಗಿಸ್ತಾರೆ. ತುಮಕೂರಿನ ಶಿವಮೂರ್ತಿ ಸ್ವಾಮೀಜಿಯವರಿದ್ದರು, ಶಿವಕುಮಾರ್ ಸ್ವಾಮೀಜಿಯವರು. ಅವರು ತೀರಿಕೊಳ್ಳೋಕ್ಕಿಂತ ಮುಂಚೆ ಒಂದು ಮಾತು ಹೇಳ್ರಂತವ್ರು. ಏನ್ ಹೇಳ್ರಂದ್ರೆ, ಅನ್ನ ಅನ್ನೋದು ಬಹಳ ಮುಖ್ಯ ಅದ. ನಾ ಏನಾದರೂ ಊಟದ ಅವಧಿಗಿಂತ ಮುಂಚೆ ನಾನು ದೇಹ ತ್ಯಾಗ ಮಾಡಿದ್ನಂದ್ರ ನನ್ನ ನನ್ನ ಸಾವಿನ ಸುದ್ದಿಯನ್ನ ಯಾರಿಗೂ ಹೇಳ್ಬೇಡ್ರಿ. ನಮ್ಮ ಮಠದಲ್ಲಿರುವಂತ ಸಾವಿರಾರು ಮಕ್ಕಳಿಗೆ ಮೊದಲ ಅನ್ನ ಹಾಕ್ರಿ, ಅವೆಲ್ಲ ಊಟ ಮಾಡ್ಲಿ. ಊಟ ಮಾಡಿದ ಮೇಲತ್ತೆ ನನ್ನ ಸಾವಿನ ಸುದ್ದಿಯನ್ನು ಹೇಳ್ರಿ ಅನ್ನೋಂಥ ಮಾತು ಹೇಳ್ರಂತ. ಅವತ್ತು ಹಂಗಾಯಿತು. ನಿಮ್ಗೆಲ್ಲ ಬಹುಶಃ ನೆನಪಿರ್ಬೋದು, ಏಪ್ರಿಲ್ ಒಂದರಂದು ಎಲ್ಲ ಮಕ್ಕಳು ಊಟ ಮಾಡಿದ ನಂತರ ಎಲ್ಲ ಮಕ್ಕಳು ತಮ್ಮ ತಮ್ಮ ರೂಮ್ಗಳಿಗೆ ವಾಪಸ್ ಹೋದ ನಂತರ ಅವರ ಸಾವಿನ ಸುದ್ದಿಯನ್ನು ಇಡೀ ಕರ್ನಾಟಕ ತುಂಬ ಪ್ರಚಾರ ಮಾಡಿದ್ರು. ಯಾಕೆ ವಿಷಯ ಹೇಳ್ತಾ ಇದ್ದೀನಿ ಅಂದ್ರೆ, ಅಂಥ ಸಂಸ್ಕಾರವನ್ನು ಕೊಟ್ಟಂತ ಸಂಸ್ಕೃತಿ ಇರುವಂತ ನಮ್ಮ ದೇಶ. ನಮ್ಮ ದೇಶದಲ್ಲಿ ಸಾವಿರಾರು ಸಂತರು, ಮುನಿಗಳು, ಆಧ್ಯಾತ್ಮ ಜೀವಿಗಳು ಆಗಿ ಹೋಗಿದ್ದಾರೆ. ನಾವು ಒಂದು ಕಡೆ ಇವತ್ತಿನ ಜಗತ್ತಿನ ಆಧ್ಯಾತ್ಮವನ್ನ ಅಳವಡಿಸ್ಕೋಣ, ಮತ್ತೊಂದು ಕಡೆ ಇವತ್ತಿನ ಡಿಜಿಟಲ್ ತನ ಹೊಂಟಿವಲ್ಲ ಅದನ್ನು ಅಳವಡಿಸ್ಕೋಣ. ಯಾಕಂದ್ರೆ ನಾವು ಬದುಕಬೇಕಾದ್ರೆ, ನಾವು ಎತ್ತರಕ್ಕೆ ಏರಬೇಕಾದ್ರೆ ಇವತ್ತಿನ ಜಗತ್ತಿನಲ್ಲಿ ಏನು ಸ್ಪರ್ಧಾತ್ಮಕ ಜಗತ್ತದಲ್ಲ, ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನಾವು ಬಾಳ್ಬೇಕಾಗಿದೆ ಇವತ್ತು. ಆ ಸವಾಲುಗಳನ್ನ ನಾವು ಎದುರಿಸಬೇಕಾಗಿದೆ ಇವತ್ತು. ಅವುಗಳ ಜೊತೆಗೆ ದುಡ್ಡು ಹೆಚ್ಚು ಆದಂತೆ ಆದಂತೆ ಮನಃಶಾಂತಿ ಕಡಿಮೆ ಆಗ್ಲೈತಿದೆ ಇವತ್ತು. ಉದ್ವೇಗ ಜಾಸ್ತಿ ಆಗ್ಲಿಕತ್ತದ. ಆ ಉದ್ವೇಗಕ್ಕೆ ಕಡಿಮೆ ಆಗ್ಬೇಕಾದ್ರೆ ಇಂಥ ಆಶ್ರಮಗಳು ಸಹಕಾರಿ ಆಗ್ತಾವ. ಯಾಕಂದ್ರೆ ಆಶ್ರಮದಲ್ಲಿ ಶಾಂತಿ ಅದ. ಅದೇ ಕಾರಣದಾಗಿ ವಿವೇಕಾನಂದರು ಕೂಡ ಹೇಳ್ತಿದ್ರು ಮಾತನ್ನ, ಇವತ್ತು ಪಾಶ್ಚಿಮಾತ್ಯರಿಗೆ ದುಡ್ಡು ಸಾಕಷ್ಟದ, ಅವರಿಗೆ ನಮ್ಮ ಪೌರ್ವಾತ್ಯದ ಭಾರತದ ಶಾಂತಿ ಬೇಕಾಗ್ಯದ. ಭಾರತದಲ್ಲಿ ದುಡ್ಡು ಕಡಿಮೆ ಅದ, ಅವರು ಪಾಶ್ಚಿಮಾತ್ಯರ ಹಣ ಬೇಕಾಗಿ ಅಂತ ಹೇಳ್ತರು. ಇವತ್ತು ಭಾರತ ಕೂಡ ಎಷ್ಟೊಂದು ದಾಪುಗಾಲಾಗ್ಲಿಕತ್ತೆ ಅಂದ್ರೆ ವಿಶ್ವದ ಶ್ರೀಮಂತ ರಾಷ್ಟ್ರಗಳಲ್ಲಿ ಭಾರತ ಕೂಡ ನಿಲ್ಲಕತ್ತಿದೆ ಇವತ್ತು. ಆದರೂ ನಮ್ಮ ದೇಶದಲ್ಲಿ ಶಾಂತಿ ನೆಮ್ಮದಿ ಅನ್ನೋದು ಕೂಡ ನಾವು ಟಾಪ್ದಲ್ಲಿ ಇದ್ದೀವಿ ನಾವು. ಯಾಕಂದ್ರೆ ನಮ್ಮಲ್ಲಿ ಆ ಸಂಸ್ಕೃತಿ, ನಮ್ಮಲ್ಲಿ ಸಂಗಮ ಅದ, ಸಂಸ್ಕಾರದ ಸಂಗಮ ಅದ. ಆ ದಿಶೆ ಒಳಗ ಆ ನಮ್ಮ ಬಹಳಷ್ಟು ಜನ ಈ ಮಠದ ಭಕ್ತರು, ಬಹುಶಃ ಪಾಲಕರು ಬಹಳಷ್ಟು ಜನ ಬಂದಿರಿ. ಮೊಬೈಲ್ ಬಗ್ಗೆ ಒಂದು ಎರಡು ಮಾತು ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಇವತ್ತಿನ ಜಗತ್ತನ್ನ ಆಳುತ್ತಿರುವಂತ ಅಂಶ ಯಾವ್ದಾದ್ರು ಇದ್ರೆ ಮೊಬೈಲು. ಮೊಬೈಲ್ನಿಂದ ಒಳ್ಳೇದದ, ಕೆಟ್ಟದದ. ಒಂದು ಕಾಲಿತ್ತು, ಮನೆಗೆ ಅಪ್ಪ ಬಂದಂದ್ರ ಅಪ್ಪ ಬಂದ ಅಪ್ಪ ಬಂದ ಏನು ತಂದ ಅಂತ ಹೇಳಿ ಅವ್ನ ಚಿಲ್ಲ ಕೈ ಹಾಕಿ ಏನ್ ಚುರುಮುರಿ ತಂದಾನೋ ಮತ್ತೇನ್ ತಿನ್ನ ತಂದ ಹುಡುಕ್ಯಾಡ್ತಿದ್ದು. ಆದ್ರೆ ಇವತ್ತಿನ ಮಕ್ಕಳು ಏನ್ ಮಾಡ್ತಾರೆ ಹೇಳ್ರಿ? ಅಪ್ಪ ಬಂದ್ರ ಓಡಿ ಹೋಗಿ ಕಿಶಾಗ ಕೈ ಹಾಕಿ ಮೊಬೈಲ್ ಕಸ್ಕೊತಾರ. ಮೊದಲು ಮೊಬೈಲ್ ಕಸ್ಕೊಂಡು ಮೂಲೆ ಕುಂತು ಗೇಮ್ ಆಡೋದು, ಯಾವ್ದೋ ಶಾರ್ಟ್ ಫಿಲ್ಮ್ ನೋಡೋದು, ರೀಲ್ಸ್ ನೋಡೋದು ಮಾಡ್ತಾರೆ ಮಕ್ಕಳು ಇವತ್ತು. ನೋಡ್ರಿ ನಮ್ಮ ರೀತಿ ಯಾವ ರೀತಿ ಬದಲಾವಣೆ ಆಗ್ಲಿಕ್ಕತ್ತದ. ಅಂಗಳದಲ್ಲಿ ಆಡಬೇಕಂತ ಮಕ್ಕಳು ಅಂಗೈಯಲ್ಲಿ ಆಡ್ಲಿಕತ್ತಾರೆ ಇವತ್ತು. ಮಕ್ಕಳು ಅಂಗಳದಲ್ಲಿ ಆಡ್ಬೇಕು. ಅಂಗಳದಲ್ಲಿ ಆಡ್ರಂದ್ರೆ ಅವ್ರ ದೈಹಿಕವಾಗಿ, ಮಾನಸಿಕವಾಗಿ, ಬೌದ್ಧಿಕವಾಗಿ ಎಲ್ಲಾ ರೀತಿಯಿಂದ ಸರ್ವಾಂಗೀಣ ಅಭಿವೃದ್ಧಿ ಆಗ್ತದೆ ಅವ್ರಿಗೆ.
ಅಂತ ಮಕ್ಕಳು ಆಡೋದನ್ನ ಬಂದ್ ಮಾಡ್ರಿ. ಇವತ್ತು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಕೂತ್ಬಿಡ್ತಾರ. ಮೊಬೈಲ್ನಲ್ಲಿ ನಿಜವಾಗ್ಲೂ ಭಾಳ ಒಳ್ಳೇದದ. ಏನು ಮಗು ಕಲಿತಾರ ಅವೆಲ್ಲಾ ಪಾಠಗಳು ಮೊಬೈಲ್ನಲ್ಲಿ ಅದಾವ. ಅದು ಎಷ್ಟು ಮಕ್ಕಳು ಅದನ್ನ ನೋಡ್ತಾವ ಇವತ್ತು. ಆ ಸಂಸ್ಕಾರವನ್ನ ನಮ್ಮ ಪಾಲಕರಿದ್ದವರು ಮಕ್ಕಳಿಗೆ ಕಲಿಸ್ಕೊಡ್ಬೇಕು. ಇನ್ನು ಎರಡನೇದಾಗಿ ಊಟದ ಬಗ್ಗೆ ಹೇಳಬೇಕು. ಇವತ್ತು ಊಟ ನಾ ಬಹಳಷ್ಟು ಮಂದಿ ನೋಡೀನಿ, ಶಾಲೆಗೆ ರೊಟ್ಟಿ ಕಟ್ಕೊಂಡ್ ಬರೋದು ಬಹಳ ಕಡಿಮೆ ಮಕ್ಕಳಿಗೆ, ಬರೀ ಚಪಾತಿ ಕಟ್ಕೊಂಡು ತಿಂತೀನಂತಾರ. ಆಮೇಲೆ ಬಹಳಷ್ಟು ಪಾಲಕರು ಉಪ್ಪಿಟ್ಟು ಏನ್ ಇಂಥವದಲ್ಲ, ಆಮೇಲೆ ಬರ್ಗರ್ ಬಂದದ ಇವತ್ತು, ಪಿಜ್ಜಾ ಬಂದದ, ಇವುಗಳ ಹಾವಳಿ ನಾವು ಬಲಿಯಾಗ್ತಿದ್ವಿ ಇವತ್ತು. ಮಕ್ಕಳಿಗೆ ರೊಟ್ಟಿ ತಿನ್ಸ್ರ, ಚಪಾತಿ ತಿನ್ಸ್ರ, ರೊಟ್ಟಿ ತಿಂದ ಒಂದು ಜಟ್ಟಿ ಅಂತ ಹೇಳ್ತಾರೆ ನಮ್ಮಲ್ಲಿ ಮಾತು. ಹಂಗ ಇವತ್ತು ಆಹಾರ ಕೂಡ ನಮ್ಮ ಈ ಜವಾರಿ ಬದುಕು ಕಡಿಮೆ ಆಗಿ ಇವತ್ತು ಹೈಬ್ರಿಡ್ ಬದುಕಲ್ಲಿ ಬದುಕ್ತಾ ಇದ್ದೀವಿ ನಾವು ಇವತ್ತು. ಆದ್ರೆ ನಮ್ಮ ಮಕ್ಕಳಿಗೆ ಆಹಾರ, ವಿಹಾರ, ವಿಚಾರ ಇವು ಮೂರು ನಾವು ರೂಢಿ ಮಾಡ್ಬೇಕಾದ್ದು ಬಹಳ ಅಗತ್ಯ ಅದ. ಆ ದಿಶೆಯಲ್ಲಿ ಈ ಆಶ್ರಮ ಮೊದಲನೇ ಹೆಜ್ಜೆ ಈ ವರ್ಷ ಇಟ್ಟದ. ಎಲ್ ಕೆ ಜಿ ಮಕ್ಕಳು, ನರ್ಸರಿ ಮಕ್ಕಳು ಈ ವರ್ಷ ಮೊದಲನೇ ಹೆಜ್ಜೆ ಇಟ್ಟಾರ. ಈ ಹೆಜ್ಜೆ ಇನ್ನೂ ದೊಡ್ಡ ಹೆಜ್ಜೆಯಾಗಿ ದಾಪುಗಾಲಾಗಿ ಈ ಆಶ್ರಮದಲ್ಲಿ ಗುರುಕುಲದ ಒಂದು ಕಾನ್ಸೆಪ್ಟ್ ಇಟ್ಟುಕೊಂಡು ಈ ಶಾಲೆ ಬೆಳೆಸ್ತಾ ಇದ್ದಾರೆ ಇವತ್ತು. ಈ ಗುರುಕುಲದ ಕಾನ್ಸೆಪ್ಟ್ನಲ್ಲಿ ಬೆಳೀತಿರುವಂತಹ ಮಕ್ಕಳು ನಿಜವಾಗ್ಲೂ ಗುರುಕುಲದ ಸಂಪ್ರದಾಯದಂತೆ ಬೆಳೆದು ನಾಡಿಗೆ ಬರ್ಸ ನಾಡಿಗೆ ಸಂಸ್ಕಾರವನ್ನ, ಸಂಸ್ಕೃತಿಯನ್ನ ನೀಡುವಂತ ಮಕ್ಕಳು ಈ ಶಾಲೆಯಿಂದ ಉದಯಿಸಲಿ ಮತ್ತು ಈ ಆಶ್ರಮದಿಂದ ಇನ್ನಷ್ಟು ಜ್ಞಾನದ ಪ್ರಕಾಶ, ಆಧ್ಯಾತ್ಮದ ಬೆಳಕು ನಾಡಿನಾದ್ಯಂತ ಈ ಕೃಷ್ಣಾ ನದಿಯಂತೆ ಹರಿಯಲಿ ಅನ್ನುವಂತ ಆಶಯ ಮಾತುಗಳನ್ನಾಡಿ ನನಗೂ ಕೂಡ ಕರೆಸಿದಂತ ಆತ್ಮೀಯರಂತ ಇಬ್ಬರು ದಂಪತಿಗಳು ಬಹಳಷ್ಟು ಆತ್ಮೀಯರು. ಬಹಳಷ್ಟು ಸರ್ತಿ ಅವರು ನಾವು ಕೂಡಿ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೀವಿ. ಕಲೆ, ಸಾಹಿತ್ಯ, ಸಂಸ್ಕೃತಿಗಳಲ್ಲಿ ಬಹಳ ಆಸಕ್ತರು. ಡಾಕ್ಟರ್ ಶಿವಪ್ರಕಾಶ್ ಸರ್ ಅವರು ಕೂಡ ಅವರು ಕಲಾವಿದರು, ಮೂಲತಃ ಕಲಾವಿದರಾಗಿ ಬಹಳಷ್ಟು ಪೇಂಟಿಂಗ್ಗಳನ್ನ, ಚಿತ್ರಗಳನ್ನ ಅವರು ಬಿಡಿಸಿದ್ದಾರೆ. ಮೇಡಮ್ ಅವರು ರಾಜಕೀಯವಾಗಿ ಗುರುತಿಸಿಕೊಂಡ್ರು ಕೂಡ ಸಾಂಸ್ಕೃತಿಕವಾಗಿ ತಮ್ಮದೇ ಅಂತ ಛಾಪನ್ನ ಬೆಳೆಸಿದ್ದಾರೆ. ಅವರಿಬ್ಬರು ಕೂಡಿ ಸತಿಪತಿಗಳೊಂದಾದ ಧರ್ಮ ಶಿವನಿಗೆ ಒಪ್ಪೋದು ಅಂತಾರೆ. ಅಂತ ಒಂದು ಧರ್ಮ ಇವತ್ತಿಲ್ಲಿ ಬೆಳಲಿಕತ್ತದ. ಅದನ್ನ ಇಬ್ಬರು ಸೇರಿಕೊಂಡು ಮುಂಬರುವ ವರ್ಷದಲ್ಲಿ ಈ ಶಾಲೆ ಹೆಮ್ಮರವಾಗಿ ಬೆಳೆಯಲಿ, ಆಶ್ರಮ ಮತ್ತಷ್ಟು ದೊಡ್ಡದಾಗಿ ಬೆಳೆಯಲಿ ಅನ್ನುವಂಥ ಹಾರೈಕೆ ಮಾತನಾಡಿ ನನಗೂ ಕೂಡ ತಮ್ಮೊಂದಿಗೆ ಎರಡು ವಿಚಾರಗಳನ್ನ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ.